Hello, Aishu, sorry Aishwarya, ಅವಳು ನನಗೆ ಚೈಲ್ಡ್ಹುಡ್ಡಿಂದ friend. Literally sixteen to seventeen years of friendship ನಮ್ಮದು. ಸಿಂಗಿಂಗ್ ಅಂದರೆ ಐಶುಗೆ ತುಂಬ ಇಷ್ಟ. ಅದೇ ರೀತಿ ಅವಳ ಮನೆಯಲ್ಲೂ ಕೂಡ ತುಂಬ ಚಂದ ಸಪೋರ್ಟ್ ಮಾಡ್ತಾರೆ. ಇನ್ ಅವಳಿಗೆ ಅವಳ ಮನೆಯಲ್ಲಿ ಅವಳಿಗೆ ಮಾತ್ರ ಅಲ್ಲ, ಅವಳ ಫ್ರೆಂಡ್ಸು ನಮಗೆಲ್ಲರಿಗೂ ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ಅವಳಿಗೆ ಹಾಡೋದಂದರೆ ತುಂಬ ಇಷ್ಟ. ನಮ್ಮಿಬ್ಬರ ಫ್ರೆಂಡ್ಶಿಪ್ ಹೇಗಂತಂದರೆ, I think therapy is very costly, so we have each other for us. ನನಗೆ ಒಂಥರ ಹ್ಯೂಮನ್ ಡೈರಿ ಐಶು. ಎಲ್ಲದಕ್ಕೂ she'll be there for me. And ನನಗೇನೇ ಕಷ್ಟ ಇದ್ದರೂ, for any challenges she'll be with me. ಇವತ್ತು ಮೇ ಬಿ ಅವಳು ಹಾಡಿದ ಹಾಡು ಬಾಳ ಬಂಗಾರ ನೀನು ತುಂಬ ಇಷ್ಟ ನನಗೆ ಆ ಸಾಂಗು, because ನನಗೆ ರೆಟ್ರೋ ಸಾಂಗ್ಸ್ ತುಂಬ ಇಷ್ಟ. ಅವಳು ರೆಟ್ರೋ ಸಾಂಗ್ಸು ತುಂಬ ಚೆನ್ನಾಗಿ ಹಾಡ್ತಾಳೆ, ಈವನ್ ಕ್ಲಾಸಿಕಲ್ ಸಾಂಗ್ಸ್ ಕೂಡ ತುಂಬ ಚೆನ್ನಾಗಿ ಹಾಡ್ತಾಳೆ ಅವಳು. ಸೊ ನನಗೆ ಐಶು ಇನ್ನೂ ಇನ್ನೂ ಮೇಲೆ ಹೋಗಬೇಕಂತ ಆಸೆ. ಐಶು ಜ ಡೈಜಿ ವರ್ಲ್ಡಿಗೆ ಬಂದು ನನಗೆ ತುಂಬ ಖುಷಿ ಆಯಿತು. ಆ್ಯಂಡ್ ಅವಳಿಗೆ ಇಲ್ಲಿ ಒಂದು ಒಳ್ಳೆಯ ಅವಕಾಶ ಸಿಕ್ತು. ಅವಳಿಗೆ ಇನ್ನೂ ಇನ್ನೂ ಹೆಚ್ಚು ಈ ರೀತಿ ಅವಕಾಶ ಸಿಕ್ಕಲಿ ಅಂತ ನನಗೆ ತುಂಬ ಆಸೆ ಇದೆ. And may God bless her and all the best to her.
ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡು ಗೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡು ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ.
ತಾನು ತಂದಾನು ತಾನು ತಾನು ತಂದಾನು ತಾನು ತಾನು ತಂದಾನು ತಾನು ತಾನು ತಂದಾನು ತಾನು ನಾನಯ್ಯ ಬೊಂಬೆ ನಾನಯ್ಯ. ಹೋ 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 ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡು ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ಹಗಲೆಲ್ಲ ನೆನೆಸಿ ಇರುಳೆಲ್ಲ ಬಯಸಿ ಬಳಲದೆಯ ಜೀವ ಕೇಳಿನ ಚೆಲುವ. ಹಗಲೆಲ್ಲ ನೆನೆಸಿ ಇರುಳೆಲ್ಲ ಬಯಸಿ ಬಳಲದೆಯ ಜೀವ ಕೇಳಿನ ಚೆಲುವ. ಬೇಡೆಂದು ಜರಿದು ನೀ ದೂರ ಹೋದರು, ಬೇಡೆಂದು ಜರಿದು ನೀ ದೂರ ಹೋದರು, ಬಿಡದಂತೆ ನಿನ್ನ ನೆರಳಾಗೇ ಇರುವೆ. ತಾನು ತಂದಾನು ತಾನು ತಾನು ತಂದಾನು ತಾನು ತಾನು ತಂದಾನು ತಾನು ತಾನು ತಂದಾನು ತಾನು ನಾನಯ್ಯ ಬೊಂಬೆ ನಾನಯ್ಯ. ಹೋ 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 ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡು ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ.